Hi friends, welcome to my channel. ಇವತ್ತು ನಾನು dragon fruit milk shake ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲ ಫ್ರೂಟ್ ಜ್ಯೂಸೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಟ್ ಎಲ್ಲದಕ್ಕಿಂತನೂ ಡ್ರ್ಯಾಗನ್ ಜ್ಯೂಸ್ ಆಗಲಿ ಡ್ರ್ಯಾಗನ್ ಫ್ರೂಟ್ಸ್ ಆಗಲಿ ತುಂಬ ಒಳ್ಳೆಯದು. ಇದರಲ್ಲಿ ತುಂಬಾ ಹೆಲ್ತ್ ಬೆನಿಫಿಟ್ಸು ಜಾಸ್ತಿ ಇದೆ. ಎಲ್ಲದಕ್ಕೂ ಎಲ್ಲ ಥರದ ನ್ಯೂಟ್ರಿಯೆಂಟ್ಸ್ ಇದೆ ಇದರಲ್ಲಿ. ಮುಂಚೆ ಎಲ್ಲ ತುಂಬ ಕಾಸ್ಟ್ಲಿ ಇತ್ತು ಇದು, ಈಗೇನಿಲ್ಲ, ಆರಾಮಾಗೇ ಒಳ್ಳೆ ಪ್ರೈಸ್ಗೆ ಸಿಗುತ್ತೆ. ಸೊ ಹಂಗಾಗಿ ಎಲ್ಲರೂ ತಿಂದರೆ ಚೆನ್ನಾಗಿರುತ್ತೆ ಇದು. ನಾನಿಲ್ಲಿ 2 ಡ್ರ್ಯಾಗನ್ ಫ್ರೂಟ್ಸ್ನ ತೊಗೊಂಡು ಅದರ ಸಿಪ್ಪೆನ ತೆಗೆದುಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟು ಜಾಸ್ತಿ ಇರೋದ್ರಿಂದ ತುಂಬ ಸ್ಕಿನ್ಗೆ ಒಳ್ಳೆಯದಾಗಿರುತ್ತೆ. ಸೊ ಮತ್ತು ಕ್ಯಾನ್ಸರ್ ಪೇಷಂಟುಗಳಿಗೇ ಒಳ್ಳೆಯದು ಅಂತ ಹೇಳ್ತಾ ಇರ್ತಾರೆ. ಹಾಗೆ ಬ್ಲಡ್ ಶುಗರ್ನ ಮೇಂಟೈನ್ ಮಾಡುತ್ತೆ ಇದು. ತಿನ್ನೋದಕ್ಕೆ ರುಚಿಯಾಗೂ ಇರುತ್ತೆ. ಜ್ಯೂಸ್ ಮಾಡಿದ್ರಂತೂ ಒಳ್ಳೆ ಕಲರ್ಫುಲ್ಲಾಗೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ 2ರಿಂದ 3 ಗ್ಲಾಸ್ಗೆ 3 ಗ್ಲಾಸ್ ಜ್ಯೂಸ್ ಮಾಡ್ಕೊಳ್ತಾ ಇದ್ದೀನಿ. 2 ಡ್ರ್ಯಾಗನ್ ಫ್ರೂಟಿಂದ 4 ಸ್ಪೂನಿಂದ 5 ಸ್ಪೂನ್ ಶುಗರ್ ಆದರೆ ಸಾಕಾಗುತ್ತೆ. ಒಂದು ದೊಡ್ಡ ಕಪ್ಪಲ್ಲಿ ಹಾಲು ತೊಗೊಂಡಿದ್ದೀನಿ. ಸೊ ಈಗ ಆಫ್ ಹಾಕ್ಕೊಂಡು ಅದನ್ನು ಮಿಕ್ಸಿಗೆ ಗ್ರೈಂಡ್ ಮಾಡೋಣ. ಸೊ ತುಂಬಾ ಈಸಿಯಾಗಿರುತ್ತೆ, ಏನು ಕಷ್ಟ ಇರಲ್ಲ ಇದು ಮಿಲ್ಕ್ ಶೇಕ್ ಮಾಡೋದು. ಹೆಲ್ದಿಯಾಗಿರುತ್ತೆ. ಮೇಯ್ನ್ ಹಾಲು ಹಾಕೋದ್ರಿಂದ ಮಕ್ಕಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಬೆಳೆಯೋ ಮಕ್ಕಳಿಗೆ ಒಂದೊಂದು ಗ್ಲಾಸು ಡ್ರ್ಯಾಗನ್ನು ಜ್ಯೂಸ್ ಮಾಡಿಕೊಟ್ಬಿಟ್ರೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ತುಂಬ ಚೆನ್ನಾಗಿದೆ, ಅಟ್ರ್ಯಾಕ್ಟಾಗೂ ಇದೆ. ನಾನು ಉಳಿದಿರೋಂಥ ಹಾಲನ್ನು ಹಾಕ್ಬಿಟ್ಟು ಮತ್ತು ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಹಾಗೆ ಶುಗರ್ ಹಾಕ್ಕೋತಾ ಇದ್ದೀನಿ ಸ್ವಲ್ಪ. ಜ್ಯೂಸು ಇನ್ನೇನು ರೆಡಿ ಆಯಿತು. ಇನ್ನೊಂದು ಸಾರಿ ಮಿಕ್ಸಿಗೆ ಹಾಕ್ಕೊಂಬಿಟ್ಟು ಗ್ರೈಂಡ್ ಮಾಡಿಕೊಂಡು ಸರ್ವ್ ಮಾಡ್ಕೊಳೋದನ್ನು ಗ್ಲಾಸ್ಗೆ. ವಿತಿನ್ 2 or 3 ಮಿನಿಟ್ಸಲ್ಲಿ ನಾವು ಆರಾಮಾಗೆ ಜ್ಯೂಸನ್ನ ಮಾಡಿ ರೆಡಿ ಮಾಡಿಬಿಡ್ಬೋದು. ನೋಡಿ ಎಷ್ಟು ಕಲರ್ಫುಲ್ಲಾಗಿದೆ, ಪಿಂಕ್ ಪಿಂಕ್ ಆಗಿದೆ. ಡ್ರ್ಯಾಗನ್ನಲ್ಲಿ 2 ಥರ ಸಿಗುತ್ತೆ, ಒಂದು ವೈಟ್ ಸಿಗುತ್ತೆ, ಹಾಗೆ ಒಂದು ರೆಡ್ ಅಂದರೆ ಪಿಂಕ್ ಕಲರ್ ಸಿಗುತ್ತೆ. ಅದನ್ನು ರೆಡ್ ಡ್ರ್ಯಾಗನ್ ಫ್ರೂಟ್ ಅಂತಲೇ ಕರೀತಾರೆ. ಸೊ ಬಟ್ ಅದು ಪಿಂಕಾಗಿ ಇರುತ್ತೆ.
ನೋಡಿ, ಎಷ್ಟು ಕಲರ್ಫುಲ್ಲಾಗೆ ತುಂಬ ಚೆನ್ನಾಗಿದೆ. ನೀವು ಒಂದು ಸರಿ ಟ್ರೈ ಮಾಡಿ ಮಾಡಿಕೊಡಿ ಮಕ್ಕಳಿಗೆ ಅಂತ ಹೇಳಿ. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ರೆಸಿಪಿ ಇಷ್ಟ ಆಗಿದರೆ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you, thank you very much.